ಯಾರು ಕೂಡ ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ, ಬಂದು ಮುಚ್ಚಳಿಕೆ ಬರ್ಸ್ಕೊಂಡು ಹೋಗುವಂತ ಕೆಲಸ ಮಾಡಿದ್ದಾರೆ. ಎಲ್ಲೋ ಒಂದು ಆ ಬಾಲಕಿಯ ಹತ್ಯೆಗೆ ಅಧಿಕಾರಿಗಳೇ ಕಾರಣರಾದ್ರ ಅಂತ.
ಅದೆಲ್ಲ ತನಿಖೆ ಮಾಡುವಾಗ ಗೊತ್ತಾಗ್ತದೆ. ತನಿಖೆ ಮಾಡ್ತಾರಲ್ಲ, ಅದನ್ನು ನಾನು ಪ್ರಿಯಂಪ್ಟ್ ಮಾಡೋಕ್ಕೆ ಹೋಗೋದಿಲ್ಲ. ತನಿಖೆಯಲ್ಲಿ ಏನು ಬರುತ್ತೆ ಅದನ್ನು ನೋಡಿಕೊಂಡು ಆನಂತರ ತೀರ್ಮಾನ ಇದೆಲ್ಲ ಅದೆಲ್ಲ ಅದು ತನಿಖೆ ಮಾಡುವಾಗ ಅದೆಲ್ಲ ಬರುತ್ತಲ್ಲ, ಅದನ್ನು ಒಂದು ವೇಳೆ ಅಧಿಕಾರಿಗಳು ಯಾವ ರೀತಿ ಹೇಳಿದ್ದಾರೆ, ಯಾವ ರೀತಿ ತಿಳಿಸಿದ್ದಾರೆ, ಅದೆಲ್ಲವನ್ನು ಕೂಡ ತನಿಖೆ ಮಾಡುವಾಗ ಮಾಡ್ತಾರೆ.
ಸರಿಗ ಸರಿಗ ಆಕೆ
ಸರ್, ಹತ್ಯೆ ಪ್ರಕರಣ ಪದೇ ಪದೇ ನಡೀತಾ ಇದೆ. ಹುಬ್ಳಿಯಲ್ಲಿ ಎರಡಾಯ್ತು, ಇಲ್ಲಿ ಒಂದಾಯ್ತು. ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ಹೇಳುವಂಥದ್ದು.
ಎಲ್ಲ ಜನ ಕಾನೂನನ್ನು ಕೈಗೆತ್ಕೊಂಡಾಗ ಅಥವಾ ಇಂಥ ಇದು ಪ್ರೀ ಪ್ಲ್ಯಾಂಡ್ ಅಂತ ನಾವು ಅಂದ್ಕೊಳ್ಳೋದಕ್ಕೂ ಕಷ್ಟ ಆಗ್ತದೆ. ಅವರು ಇಮಿಡಿಯೇಟ್ ರಿಯಾಕ್ಟ್ ಮಾಡಿರೋದಾನೆ ಅಂತ ಅದು ಮೋಟಿವ್ ಏನಂತ ಗೊತ್ತಾಗೋದಿಲ್ಲಲ್ಲ. ಮದುವೆ ಒಂದೇ ವಿಚಾರ ಅಂತ ನಾವು ಅಂದ್ಕೊಂಡಿದ್ದೇವೆ. ಅದನ್ನು ತನಿಖೆ ಆದಮೇಲೆ ಏನು ಬರುತ್ತೆ ನೋಡೋಣ.
ಸರ್, ಹುಬ್ಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ SP ಅವರು ಇದ್ದಾರಲ್ಲ ಸರ್, SP ಅವ್ರು ಬಂದಾಗ ಕಾನೂನು ಸುವ್ಯವಸ್ಥೆ ಹದಗೆಟ್ಟೋಗಿದೆ, ಆಕೆಯನ್ನು ವರ್ಗಾವಣೆ ಕೂಡ ಮಾಡಬೇಕು ಅನ್ನೋದು ಕೂಡ ಬರ್ತಾ ಇದೆ.
ಇಲ್ಲಿದ್ದು ಮಾತಾಡಿಯಪ್ಪ, ಹುಬ್ಳಿದೇನು ಮಾತಾಡಿ.
ಸರ್, ಈಗ ರಾಜ್ಯದಲ್ಲಿ ಈ ಥರದ 3 ಕೇಸ್ಗಳಾಗಿರುವಂತಹ ಹಿನ್ನೆಲೆಯಲ್ಲಿ ಸೊ ನಿಮ್ಮವರೇ ನಿಮಗೆ ಒಂದು ಪತ್ರವನ್ನು ಬರೀತಾರೆ.
ರಾಜ್ಯದಲ್ಲಿ
ಅದರಲ್ಲೂ ಹುಬ್ಳಿಯ ರಜತ್ ಉಳ್ಳಾಗಡ್ಡಿಯವರು ಪತ್ರವನ್ನು ಬರೆದು ಅಲ್ಲೇ ಕಮಿಷನನ್ನು ಬದಲಾವಣೆ ಮಾಡಬೇಕು, ಇಲ್ಲಿಯ ಪ್ರಕರಣಗಳು ಈ ಥರದ್ದು ಮತ್ತೆ ಮತ್ತೆ ಆಗ್ತಾ ಇದೆ ಅಂತೇಳಿ ಪತ್ರ ಬರೀತಾರೆ.
ಅದಕ್ಕೆಲ್ಲ ಕ್ರಮ ತಗೊಳ್ಳೋದಕ್ಕೆ ಪೊಲೀಸು ಇಲಾಖೆ ಸಮರ್ಥವಾಗಿದೆ. ಅದನ್ನೇನು ನಾವೇನು ನಿರ್ಲಕ್ಷ್ಯ ಮಾಡುವಂಥದ್ದೇನಿಲ್ಲ.
ಸರ್, ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಪೊಲೀಸರು ಅಥವಾ ಯಾರಾದ್ರೂ ಆತನನ್ನ ಅರೆಸ್ಟ್ ಮಾಡುವಂತ ಕೆಲಸ ಮಾಡಬೇಕಿತ್ತು.
ಸರ್, ರಾಜ್ಯದಲ್ಲಿ
ಏನಕ್ಕೆ ಅಂತಂದ್ರೆ ಆತ ಒತ್ತಾಯ ಮಾಡಿದ್ದ ಅನ್ನೋ ವಿಚಾರ ನೀವೇ ಕೂಡ ಹೇಳಿದಿರಾ. ಅವನು ಒತ್ತಾಯ ಮಾಡಿದಾನೆ ಅಂತಂದ್ರೆ ಆ ಹುಡುಗಿನ ರೆಸ್ಕ್ಯೂ ಮಾಡೋದಾಗ್ಬೇಕಿತ್ತು, ಜೊತೆಗೆ ಆತನನ್ನ ಅರೆಸ್ಟ್ ಮಾಡೋ ಕೆಲಸ ಆಗ್ಬೇಕಿತ್ತು. ಇದು ಪ್ರಾಥಮಿಕವಾಗಿ ಆಗಿಲ್ಲ, ಅಲ್ಲೇ ಫಾಲ್ಟ್ ಆಗಿದೆ ಅಂತ ಅನಿಸ್ತಾ ಇದೆಯಾ
ಅದಕ್ಕೆ ನಾನು ಹೇಳೋದು, ತನಿಖೆ ಆಗೋವರೆಗೂ ಕೂಡ ನಾವ್ಯಾರೂ ಹೇಳಿಕೆಗಳನ್ನ ಕೊಡೋದಿಲ್ಲ. ಯಾವ ಹೇಳಿಕೆ ಕೊಟ್ಟರೂ ಕೂಡ ಅದು ತನಿಖೆಗೆ ತೊಂದರೆ ಆಗಬಾರ್ದು. ಹಾಗಾಗಿ ನಾನು ಹೇಳಿದೆ, ಈಗ ನೀವು ಹೇಳಿದ್ರಲ್ಲ, ನೀವು ಹೇಳಿದ್ರಿ ಅಂತ ಆ ರೀತಿ ಟ್ವಿಸ್ಟ್ ಮಾಡಿ ಟರ್ನ್ ಮಾಡಿ ಸ್ಟೇಟ್ಮೆಂಟ್ಗಳನ್ನ ಮಾಡೋದು ಅನಗತ್ಯ. ಹಾಗಾಗಿ ಅದಕ್ಕೋಸ್ಕರನೇ ನಾವು ಯಾರು ಇಂಥ ಹೇಳಿಕೆಗಳನ್ನು ಕೂಡ ಕೊಡೋದಿಲ್ಲ. ತನಿಖೆ ಆದಮೇಲೆ ಏನು ವರದಿಯಲ್ಲಿ ಬರುತ್ತೆ ಅದರ ಪ್ರಕಾರ ಕಾನೂನಿನ ಕ್ರಮ ತಗೊಳ್ತೀವಿ.
ಸರ್, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟೋಗಿದೆ, ಯಾವುದೇ ಕಾರಣಕ್ಕೂ ಕೂಡ ಅಧಿಕಾರಿಗಳ ಮೇಲೆ ಸೊ ಗೃಹ ಸಚಿವರಿಗಾಗಲಿ ಅಥವಾ CM ಅವ್ರಿಗಾಗಲಿ ಒಂದು ಹಿಡಿತ ಇಲ್ಲ ಅನ್ನಂತೇಳಿ ಗಂಭೀರವಾಗಿ ಇವತ್ತು ಜಗದೀಶ್ ಶೆಟ್ಟರ್ ಅವರು ಆರೋಪವನ್ನು ಮಾಡಿರೋಂತಹದ್ದು.
ಅವ್ರ ಕಾಲದ ಸ್ಟ್ಯಾಟಿಸ್ಟಿಕ್ಸ್ ತೆಗೆದು ತೋರಿಸಿದರೆ ಗೊತ್ತಾಗ್ತದೆ ಅವರಿಗೆ, ಅವ್ರ ಕಾಲದಲ್ಲಿ ಎಷ್ಟು ಮರ್ಡರ್ ಆಗಿತ್ತು, ಎಷ್ಟು ರೇಪ್ಗಳಾಗಿತ್ತು, ಕ್ರಿಮಿನಲ್ ಆ್ಯಕ್ಟಿವಿಟಿ ಏನೇನಿತ್ತು ಅಂತ ಅವ್ರ ಕಾಲದಲ್ಲಿ ಅವರು ಮುಖ್ಯಮಂತ್ರಿಗಳಾಗಿದ್ದರಲ್ಲ, ಆ ಸಂದರ್ಭದಲ್ಲಿ ತೆಗೆದು ತೋರಿಸ್ತೇನೆ, ಅವಾಗ ಗೊತ್ತಾಗುತ್ತೆ ಅವ್ರಿಗೆ ಏನಾಗಿದೆ ಅಂತೇಳಿ, ಅವಾಗ ಅರ್ಥ ಆಗುತ್ತೆ.
ಬಟ್ ಇಂಥ ಪ್ರಕರಣಗಳನ್ನು ಭಾಳ ಲಘುವಾಗಿ ತಗೊಳ್ತಾರೆ ಅಂತ ಹೇಳ್ತಾರೆ ಅವರು.
ಸರ್? ಮೇ 4 ಮತ್ತೆ 5ನೇ ತಾರೀಕು
ಅವ್ರು ಹೇಳಿದ್ದಕ್ಕೆಲ್ಲ ನಾವು ಉತ್ತರ ಕೊಡೋಕ್ಕಾಗುತ್ತೇನ್ರಿ?
ಸರ್, ವಿಶೇಷ ನ್ಯಾಯಾಲಯ ಏನಾದರೂ ತೆರೆಯೋದು ನೇಹದ ಕೇಸದಲ್ಲಿ ಆಗಿತ್ತು.
ಅವರಿಂದ ನಾವು ಸರ್ಟಿಫಿಕೇಟ್ ತೊಗೊಳ್ಬೇಕಾ? ನಾವು ಸರ್ಟಿಫಿಕೇಟು ಜನಗಳ ಮುಂದೆ ತೊಗೋಬೇಕು.
ಸರ್, ಮೇ
ಜನ ಸರ್ಟಿಫಿಕೇಟ್ ಕೊಡ್ತಾರೆ ನಮ್ಮ ಸರ್ಕಾರಕ್ಕೆ, ಅವರೆಲ್ಲ ಕೊಡೋರು ಸರ್ಟಿಫಿಕೇಟ್.
ಸರ್, ಮೇ 4 ಮತ್ತು 5ಕ್ಕೆ ಸೋಮವಾರಪೇಟೆಯಲ್ಲಿ ಇದೇ ರೀತಿ ಒಂದು ಪ್ರಕರಣ ಆಗಿರುತ್ತೆ. ಒಂದು ಮದುವೆಗೆ ಬಂದಾಗ ವರದಕ್ಷಿಣೆ ವಿಚಾರ ಆಗಿರ್ಬೋದು, ಒಂದು ಸ್ವೀಟ್ ವಿಚಾರಕ್ಕೆ ಆ ಹುಡುಗಿಯ ಮದುವೆನೇ ನಿಂತೋಗಿರುತ್ತೆ. ಇದ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟರು ಪೊಲೀಸರು, FIR ಆಗಿದೆ, ಮುಂದೆ ಆಕ್ಷನ್ ತಗೊಳ್ತೀವಿ ಅಂತ ಹೇಳಿದ್ದಾರೆ ಹೊರತು ಇದುವರೆಗೂ ಆಕ್ಷನ್ ಆಗಿಲ್ಲ. ಇದು ಆ ಕುಟುಂಬದ ಒಂದು ಅಸಮಾಧಾನ ಕಾರಣ ಆಗಿದೆ.
ತಗೊಳ್ತಾರೆ, ಆ್ಯಕ್ಷನ್ ತಗೊಳ್ಳೇಬೇಕು. ಅವ್ರು ತಗೊಂಡೇ ತಗೊಳ್ತಾರೆ. ಅದಕ್ಕೆ ಅವ್ರದ್ದೇ ಆದಂಥ ರೀತಿ ನೀತಿಗಳಿರ್ತವೆ, ತಗೊಳ್ತಾರೆ.
ಸರ್.